ಪ್ರಸ್ತುತ ದಿನಗಳಲ್ಲಿ ಸರ್ಕಾರ ಖಾಸಗಿ ಶಾಲೆಗಳ ಹಾವಳಿಯಿಂದ ಕನ್ನಡ ಶಾಲೆಗಳನ್ನು ಮುಚ್ಚುತ್ತಿರುವುದು ನಿಜಕ್ಕೂ ವಿಷಾದಕರವಾಗಿದೆ. ಕನ್ನಡ ಕೇವಲ ಭಾಷೆಯಲ್ಲ, ಕನ್ನಡ ನಮ್ಮ ಸಂಸ್ಕೃತಿ, ಸಾಂಸ್ಕೃತಿಕ ಹಿರಿಮೆ ಹಾಗೂ ಬದುಕು ಎಂದು ಕರ್ನಾಟಕ ರಾಜ್ಯ ಸ್ಪಂದನ ಸಿರಿ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷೆ ಕಲಾವತಿ ಮಧುಸೂದನ್ ತಿಳಿಸಿದರು. ಪಟ್ಟಣದ ಚನ್ನಕೇಶವ ಸ್ವಾಮಿ ದೇಗುಲದ ಹಿಂಭಾಗದ ಶ್ರೀ ವೈಷ್ಣವ ಗೋಷ್ಠಿ ಸಭಾಂಗಣದಲ್ಲಿ ಕನ್ನಡ ರಾಜ್ಯ ಸ್ಪಂದನ ಸಿರಿ ವೇದಿಕೆ ಬೇಲೂರು ತಾಲೂಕು ಘಟಕದ ವತಿಯಿಂದ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಹಮ್ಮಿಕೊಂಡ ಕವಿಗೋಷ್ಠಿ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪ್ರಸಕ್ತ ವರ್ಷದಲ್ಲಿ ವಿದ್ಯಾರ್ಥಿಗಳ ದಾಖಲಾತಿ ಕಡಿಮೆ ಇರುವ ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ರಾಜ್ಯ ಶಿಕ್ಷಣ ಇಲಾಖೆ ತೀರ್ಮಾನಿಸಿದೆ. ಕಡಿಮೆ ದಾಖಲಾತಿ ಇರುವ ಶಾಲೆಗಳನ್ನು ಹತ್ತಿರದ ಸರ್ಕಾರಿ ಶಾಲೆಗಳಿಗೆ ಸಂಯೋಜನೆಗೊಳಿಸಲು ಶಿಕ್ಷಣ ಇಲಾಖೆ ಸುತ್ತೋಲೆ ಹೊರಡಿಸಿದೆ. ಸುತ್ತೋಲೆಯಲ್ಲಿ ವಿಲೀನ ಎಂಬ ಪದ ಬಳಸದೆ ಸಂಯೋಜನೆ ಎಂಬ ಪದ ಬಳಸಲಾಗಿದೆ ಎಂದ ಅವರು, ಕೇವಲ ದಾಖಲಾತಿಗಳನ್ನು ಪರಿಗಣಿಸಿ ಸರ್ಕಾರ ಸರ್ಕಾರಿ ಕನ್ನಡ ಶಾಲೆ ಮುಚ್ಚುವ ಕ್ರಮ ಮುಂದಿನ ದಿನದಂದು ಕನ್ನಡ ಭಾಷೆಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಈ ಬಗ್ಗೆ ಸರ್ಕಾರ ಇಂತಹ ಕ್ರಮ ಕೈಗೊಳ್ಳುವ ಮೊದಲು ಕನ್ನಡ ಪರ ಸಂಘಟನೆಗಳ ಮತ್ತು ಕನ್ನಡಕ್ಕಾಗಿ ಕೆಲಸ ಮಾಡುತ್ತಿರುವ ಸಂಘ ಸಂಸ್ಥೆಗಳ ಅಭಿಪ್ರಾಯವನ್ನು ಪಡೆಯಬೇಕಿದೆ. ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯ ಸ್ಪಂದನ ಸಿರಿ ವೇದಿಕೆ ಕನ್ನಡವನ್ನು ಬೆಳೆಸಿ ಮುಂದಿನ ಪೀಳಿಗೆಗೆ ಉಳಿಸುವ ಹಿನ್ನೆಲೆಯಲ್ಲಿ ಅವಿರತ ಕೆಲಸ ಮಾಡುತ್ತಾ ಬಂದಿದೆ ಎಂದರು. ಹಾಸನ ಜಿಲ್ಲಾ ಕನ್ನಡ ರಾಜ್ಯ ಸ್ಪಂದನ ಸಿರಿ ವೇದಿಕೆ ಅಧ್ಯಕ್ಷ ಎಂ ಆಶಾ ಕಿರಣ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಕನ್ನಡತನ ಕೇವಲ ನವೆಂಬರ್ಗೆ ಸೀಮಿತವಾಗುತ್ತಾ ಬಂದಿದೆ. ಇದಕ್ಕೆ ಕಾರಣ ನಮ್ಮಲ್ಲಿ ಭಾಷಾಭಿಮಾನ ಕೊರತೆ ಎದ್ದು ಕಾಣುತ್ತಿದೆ. ಇಂತಹ ಕಾರ್ಯಕ್ರಮಗಳು ನಿಜಕ್ಕೂ ಕನ್ನಡತನದ ಹಿರಿಮೆ ಗರಿಮೆ ಕಾಪಾಡುವಲ್ಲಿ ಪೂರಕವಾಗಲಿದೆ. ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಗತ ಐತಿಹಾಸಿಕ ನೆಲೆ ಇರುವ ಕಾರಣದಿಂದ ಸಾಹಿತಿಗಳನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಕವಿಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಂಡ ಬಗ್ಗೆ ತಿಳಿಸಿದರು. ಸಾಹಿತಿ ಕನ್ನಡ ಶ್ರೀವತ್ಸ ಎಸ್ವಟಿ ಬೇಲೂರಿನಲ್ಲಿ ಹತ್ತಾರು ರಾಜವಂಶದವರು ಆಳ್ವಿಕೆ ನಡೆಸಿದ್ದಾರೆ. ತಮ್ಮದೇ ಕೊಡುಗೆ ನೀಡಿ, ಆದರೆ ಕನ್ನಡ ಭಾಷೆಗೆ ಪ್ರಥಮ ಶಿಲಾಶಾಸನ ನೀಡಿದ ಹೆಗ್ಗಳಿಕೆ ಬೇಲೂರು ತಾಲೂಕಿನ ಹಲ್ಮಿಡಿಗೆ ಸೇರುತ್ತದೆ ಎಂದರು.
ಪ್ರತಿದಿನ ತಿನ್ನುವ ಅನ್ನವನ್ನೇ ಮತ್ತೆ ಮತ್ತೆ ತಿಂತಾ ಇರ್ತೀವಿ. ಹಾಗೆ ನಮ್ಮ ಭಾಷೆ, ಸಂಸ್ಕೃತಿ ಇವುಗಳ ಬಗ್ಗೆಯೂ ಆಗಾಗ ಅವೇ ಮಾತುಗಳನ್ನ ಪುನರುಚ್ಚಾರ ಮಾಡ್ತಾಯಿದ್ರು ನಮ್ಮ ಮನಸ್ಸಿಗೆ, ನಮ್ಮ ಮಸ್ತಿಷ್ಕಕ್ಕೆ ಒಳಗಡೆ ಹೋಗಿ ನಮ್ಮಲ್ಲಿ ಒಂದು ಕನ್ನಡತನವನ್ನು ಬೆಳೆಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದೇ ಇಂಥ ಕಾರ್ಯಕ್ರಮಗಳ ಒಂದು ಉದ್ದೇಶ.
ಇಂಗ್ಲೀಷ್ ಭಾಷೆ ಬೇಡ ಅಂತ ಅಲ್ಲ, ಇಂಗ್ಲೀಷ್ ಭಾಷೆಯನ್ನು ದ್ವೇಷ ಮಾಡ್ತೀವಿ ಅಂತಲ್ಲ, ಆದರೆ ಕನ್ನಡ ನಮ್ಮ ತಾಯಿಯಾಗಿರ್ಬೇಕು, ಇಂಗ್ಲೀಷ್ ಭಾಷೆ ನಮ್ಮ ಪಕ್ಕದ ಮನೆ ಆಂಟಿ ಥರ ಇರಬೇಕು. ಯಾಕಂದ್ರೆ ಅವಶ್ಯಕತೆ, ತಾಯಿ ಇಲ್ಲ ಅಂದಾಗ ಅವಶ್ಯಕತೆ ಇದ್ದಾಗ ಪಕ್ಕದ ಮನೆ ಆಂಟಿಯನ್ನ, ಆಂಟಿ ನಮ್ಮಮ್ಮ ಇಲ್ಲ ಇವತ್ತೊಂಚೂರು ಸಾರು ಕೊಡಿ ಅಂತನೋ ಏನೋ ಒಂದು ಕೇಳ್ತೀವಲ್ಲ, ಆ ರೀತಿ ಮಾತ್ರ ನಮ್ಮ ಕನ್ ಇಂಗ್ಲೀಷ್ ಭಾಷೆ ಇರಬೇಕೇ ಹೊರತು ಕನ್ನಡ ಭಾಷೆ ನಮ್ಮ ತಾಯಿಯಾಗೇ ಉಳಿಬೇಕು.
ಆ ಒಂದು ಭಾಷೆಯನ್ನ ಉಳಿಸುವ ನಿಟ್ಟಿನಲ್ಲಿ, ಬೆಳೆಸುವ ನಿಟ್ಟಿನಲ್ಲಿ, ಕನ್ನಡ ಶಾಲೆಗಳನ್ನ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೈ ಜೋಡಿಸಿ ಕನ್ ನಮ್ಮ ಕರ್ತವ್ಯವನ್ನ ನಿರ್ವಹಿಸಿ ಆ ಕನ್ನಡ ತಾಯಿಗೆ ನಮ್ಮ ಕೈಲಾದಷ್ಟು ಸೇವೆಯನ್ನ ಮಾಡೋಣ ಅಂತ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತೀನಿ.
ಚಾಲುಕ್ಯರು, ಹೊಯ್ಸಳರು ಎಲ್ಲರೂ ಕೂಡ ಆ ಈ ಒಂದು ಕನ್ನಡಕ್ಕಾಗಿ ಹೋರಾಡಿದ್ದಾರೆ. ತದನಂತರ ಬ್ರಿಟಿಷರ ಆಳ್ವಿಕೆಯಲ್ಲಿ ಬಂದು ನಾವು ಸಂಪೂರ್ಣ ನಮ್ಮತನವನ್ನು ನಾವು ಕಳ್ಕೊಂಡಿದ್ದೇವೆ ಅನ್ನೋ ಸ್ಥಿತಿಯಲ್ಲಿ ಬಂದಾಗ, ಇನ್ನೇನು ಅಧೋಗತಿ ಕಾಣ್ತಾ ಇದೆ, ಅಸ್ತಂಗತವಾಗುತ್ತೆ ಕನ್ನಡ ಅನ್ನೋ ಅಷ್ಟರಲ್ಲಿ ನಮ್ಮ ಯಾರು ದೇಶಪಾಂಡೆಯವರು ಈ ಒಂದು ಸಂಘಟನೆಯನ್ನು ಎತ್ತಿ ನಿಲ್ಲಿಸಬೇಕು, ನಮ್ಮ ಕನ್ನಡವನ್ನ, ನಮ್ಮ ನಾಡನ್ನ, ನಮ್ಮ ನುಡಿಯನ್ನ, ನಮ್ಮ ಭಾಷೆಯನ್ನ ನಾವು ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ, ಏನು ದೇಶಪಾಂಡೆಯವರು ಒಂದು ಸಂಘಟನೆಯನ್ನ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಅನ್ನೋ ಒಂದು ಸಂಘಟನೆಯನ್ನ ಆರಂಭ ಮಾಡ್ತಾರೆ.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಸ್ಪಂದನ ಸಿರಿವೇದಿಕೆ ತಾಲೂಕು ಅಧ್ಯಕ್ಷೆ ಪ್ರತಿಭಾ ಮಯ್ಯ, ತುಮಕೂರು ಅಂಗಳ ಕಮ್ಯುನಿಸ್ಟ್ ಟ್ರಸ್ಟ್ ಅಧ್ಯಕ್ಷ ವರುಣ್ ರಾಜ್, ವೈಡಿಡಿ ಪ್ರಥಮ ದರ್ಜೆ ಕಾಲೇಜು ಸಹಾಯಕ ಪ್ರಾಧ್ಯಾಪಕ ಮಂಜುನಾಥ, ಶ್ರೀದೇವಿ, ಮಂಗಳ, ಸುಮಿತ್ರಾ ಇನ್ನು ಮುಂತಾದವರು ಹಾಜರಿದ್ದ ಕಾರ್ಯಕ್ರಮ ನಿರೂಪಣೆಯನ್ನು ಜಿಲ್ಲಾ ಉಪಾಧ್ಯಕ್ಷ ಕೇಶವ ಕಿರಣ್ ನಡೆಸಿಕೊಟ್ಟರು. Ganesh, TV forty six news Kannada, Belur.
You are watching T V forty-six News Kannada.